Hi friends, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೋಲುತ್ತಿದೆ ಮನಸ್ಸು ಏಕೋ ನಿನ್ನಡೆಗೆ ಮುಂದುವರೆದ 53ನೇ ಸಂಚಿಕೆಯನ್ನು ಶುರು ಮಾಡೋದಕ್ಕೂ ಮುಂಚೆ ನಿನ್ನೆಯ ಸ್ವಲ್ಪ ಭಾಗವನ್ನು ಓದಿ ತಿಳಿದುಕೊಂಡ್ಬಿಡೋಣ. ಅವನು ಹೋಗುತ್ತಿದ್ದ ಹಾಗೆ ಅನಾಯ ಸದ್ಯ ತೊಲಗಿದ ಪಾಪಿ ಎಂದು ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಲಿಫ್ಟ್ ಬಟನ್ ಪ್ರೆಸ್ ಮಾಡಿ ಮೇಲೆ ಬಂದು ಸೀದಾ ಆಫೀಸ್ಗೆ ಕ್ಯಾಬಿನ್ಗೆ ಹೋಗುತ್ತಾಳೆ. ಮುಂದೆ ಕ್ಯಾಬಿನ್ಗೆ ಬಂದ ಅನಾಯ ಸಿಟ್ಟು ಕಮ್ಮಿ ಮಾಡಿಕೊಳ್ಳುವ ಸಲುವಾಗಿ ಎಲ್ಲ ಕೆಲಸ ಬೇಗ ಬೇಗ ಮಾಡಿ ಮುಗಿಸುತ್ತಿದ್ದಳು. ಕರಣ್ ಸಿಟ್ಟಿನಿಂದನೇ ಆಫೀಸ್ ಒಳಗೆ ಬಂದು ಸೀದಾ ತನ್ನ ಕ್ಯಾಬಿನ್ ಒಳಗೆ ಹೋಗಿ ಕೋಪದಿಂದ ಮುಷ್ಟಿ ಕಟ್ಟಿ ತನ್ನ ಟೇಬಲ್ ಮೇಲೆ ಒಡೆಯುತ್ತಾನೆ. ಒಡೆಯುತ್ತಾ, ಎಷ್ಟೇ ಕೊಬ್ಬು ನಿನಗೆ, ಏನೋ ನಾನು ಪ್ರೀತಿ ಮಾಡುತ್ತಿರುವವಳು ನೀನು, ಪ್ರೀತಿ ಮಾಡುತ್ತಿರೋದ್ರಿಂದ ಹೆಂಡತಿ ಮಾಡಿಕೊಳ್ಳೋಣ ಅಂತ ಇದುವರೆಗೂ ನಿನ್ನನ್ನು ಮುಟ್ಟದೆ ಹಾಗೆ ಬಿಟ್ಟಿದ್ದೇ ನನ್ನ ತಪ್ಪು ನೋಡು ಕಣೆ. ಇಲ್ಲ ಕಣೆ ಇಲ್ಲ, ಹೀಗೆ ನೋಡ್ತಾ ಇರು, ಮೊದಲು ನಿನ್ನನ್ನು ಬೆಡ್ ಮೇಲೆ ಹೆಂಡತಿ ಮಾಡ್ಕೊತೀನಿ, ಆಮೇಲೆ ಹಸೆಮಣೆ ಮೇಲೆ ಹೆಂಡತಿ ಮಾಡ್ಕೊಳ್ತೀನಿ, ಗೊತ್ತಾಯ್ತಾ? ಒಂದು ಸರಿ ಮದುವೆ ಆಗಲಿ ಕಣೆ, ನಿನಗೆ ಈ ಕರಣ್ ಎಂದರೆ ಏನು ಅಂತ ಆಮೇಲೆ ತೋರಿಸುತ್ತೇನೆ, ನರಕ ನರಕ ತೋರಿಸ್ತೀನಿ ನಿನಗೆ ಎಂದು ತನ್ನ ಟೇಬಲ್ ಮೇಲಿದ್ದ ಎಲ್ಲ ಫೈಲ್ ವಸ್ತುಗಳನ್ನೆಲ್ಲ ಸಿಟ್ಟಿನಿಂದ ನೆಲಕ್ಕೆ ಬಿಸಾಡಿದ್ದ. ಕರಣ್ ತನ್ನ ಕೈಯಿಂದ ತನ್ನ ತಲೆ ಒತ್ತಿಕೊಳ್ಳುತ್ತಾ ಇರಲು ಅದೇ ಸಮಯಕ್ಕೆ ಅವನ ಫೋನ್ ರಿಂಗ್ ಆಗಿತ್ತು. ಫೋನ್ ತೆಗೆದುಕೊಂಡು ನೋಡಲು ಫೋನಲ್ಲಿ ಡಾರ್ಲಿಂಗ್ ಕಾಲಿಂಗ್ ಎಂದು ಶೋ ಆಗುತ್ತಿತ್ತು. ಅದನ್ನು ನೋಡಿ ಮತ್ತಷ್ಟು ಉರಿದುಕೊಂಡಿದ್ದ. ಅವನಿಗೆ ಸೌಮ್ಯ ಇಷ್ಟ ಇಲ್ಲದೇ ಇದ್ದರೂ ಸಹ ವಿಧಿ ಇಲ್ಲದೆ ಮಾತಾಡಲೇಬೇಕಾಗಿದ್ದ ಕಾರಣ ಫೋನ್ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಳ್ಳುತ್ತಾ, ಹಲೋ ಸ್ಯಾಮ್ ಡಾರ್ಲಿಂಗ್, ಏನು ಇಷ್ಟು ಬೆಳಿಗ್ಗೆ ಫೋನ್ ಮಾಡಿಬಿಟ್ಟಿದ್ದೀಯಾ? I miss you darling. ತಿಂಡಿ ಆಯಿತಾ? ಹುಷಾರಾಗಿ ಇದ್ದೀಯಾ? ನಿನ್ನ ಬೊಟ್ಟಿ ಕೆಲಸ ಎಲ್ಲ ಮುಗೀತಾ ಎಂದು ಪ್ರೀತಿಯಿಂದ ಮಾತನಾಡಿದ್ದ. ಅವನ ಅಷ್ಟು ಪ್ರೀತಿಯಿಂದ ಮಾತನಾಡಿದ್ದು ಯಾರಾದರೂ ಈ ಸಮಯದಲ್ಲಿ ನೋಡಿದ್ದರೆ ಇಷ್ಟೊತ್ತು ಕೋಪದಿಂದ ಇದ್ದವನು ಇವನೇನಾ ಅನ್ನಬೇಕು. ಅಷ್ಟು ನಾಟಕದ ಪ್ರೀತಿ ಗೊತ್ತಾಗುತ್ತಿತ್ತೇನೋ. ಅಷ್ಟು ಸಿಟ್ಟಿನಿಂದ ಇದ್ದವನು ಇದ್ದಕ್ಕಿದ್ದಾಗೆ ಪ್ರೀತಿಯ ನಾಟಕ ಶುರು ಮಾಡಿದ್ದ. ಸೌಮ್ಯ, ಕರಣ್, ಬೆಂಗಳೂರಿಗೆ ಹೋದ ನಂತರ ಒಂದು ಸರಿ ಕಾಲ್ ಮಾಡಲಿಲ್ಲ ನೀನು, ಯಾಕೆ? ನನ್ನ ಮೇಲೆ ಪ್ರೀತಿ ಅಷ್ಟು ಕಮ್ಮಿ ಆಗಿದೆಯಾ ನಿನಗೆ? ಕಮ್ಮಿ ಆಗಿದೆ ಅನಿಸುತ್ತಪ್ಪ ನನಗಂತೂ ಎಂದು ಬೇಸರದಿಂದ ಹೇಳುತ್ತಾಳೆ. ಕರಣ್, ಹೇಯ್ ಸ್ಯಾಮ್, ಹಾಗೇನಿಲ್ಲ ಯಾರ್, ಚಿಲ್, ನಿನಗೂ ಗೊತ್ತು ತಾನೆ ಇಲ್ಲಿ ಯಾಕೆ ಬಂದಿದ್ದೇನೆ ಅಂತ. ಬಂದ ಕೆಲಸ ಸ್ವಲ್ಪ ಜಾಸ್ತಿನೇ ಇದೆ ಬೇಬಿ, ಕೆಲಸ ಮುಗಿಯೋದು ಸ್ವಲ್ಪ ಜಾಸ್ತಿ ಇದೆ, ಹಂಗಾಗಿ ತಲೆ ಕೆಡಿಸಿಕೊಂಡು ಬಿಟ್ಟಿದ್ದೆ ಡಾರ್ಲಿಂಗ್, ಅದಕ್ಕೆ ಫೋನ್ ಮಾಡಲು ಆಗಲಿಲ್ಲ ಸ್ಯಾಮ್, ಸಾರಿ ಸಾರಿ ಡಾ, ಪ್ಲೀಸ್ ಫರ್ಗಿವ್ ಮೀ ಎಂದು ಮನವಿ ಮಾಡಿಕೊಂಡಿದ್ದ.
ಅವನಿಗೆ ಯಾರನ್ನು ಯಾವ ರೀತಿ ಬಳಸಿಕೊಳ್ಳಬೇಕು, ಯಾರನ್ನು ಹೇಗೆ ಮನವೊಲಿಸಬೇಕು ಎಂದು ಸರಿಯಾಗಿಯೇ ತಿಳಿದಿದೆ ಅವನಿಗೆ. Soumya, Karan, next week boutique open baby, please come to Chikmagalur ಯಾರ್, ತುಂಬ ಮಿಸ್ ಮಾಡ್ಕೊತಿದ್ದೀನಿ ಗೊತ್ತಾ, ನೀನು ಹೋಗಿ ತುಂಬ ದಿನ ಆಯಿತು. ಕರಣ್, ಗುಡ್ ಬೇಬಿ, ಎಂಥ ಗುಡ್ ನ್ಯೂಸ್ ಹೇಳಿದೆ ನೋಡು, ನಾನೆಲ್ಲೋ ಇನ್ನೂ ತುಂಬ ದಿನ ಆಗುತ್ತೆ ಅಂದುಕೊಂಡು ಬಿಟ್ಟೆ. ಅಫ್ಕೋರ್ಸ್ ಬರುತ್ತೇನೆ. ಮತ್ತೆ ಬೇಬಿ, ಈಗ ತುಂಬ ಕೆಲಸ ಇದೆ, ಪ್ಲೀಸ್ ನಾಳೆ ಕಾಲ್ ಮಾಡಲಾ ಪ್ಲೀಸ್, ಈಗೊಂದು ಮೀಟಿಂಗ್ ಬೇರೆ ಇದೆ ಬೇಬಿ, ಪ್ಲೀಸ್. ಹಾಗೆ ಒಂದು ಲ್ಯಾಂಡ್ ಬೇರೆ ನೋಡ್ಕೊಂಬರೋಕೆ ಹೋಗಬೇಕು, ನಾನು ತುಂಬ ಬ್ಯುಸಿ ಇದ್ದೀನಿ. ಸೌಮ್ಯ, it's okay Karan, ಪರವಾಗಿಲ್ಲ ಬಿಡು, ನಾವು ಅಂದುಕೊಂಡ ಕೆಲಸ ಬೇಗ ಮುಗಿಸು ಆಯಿತಾ, ನಿನ್ನನ್ನು ಜಾಸ್ತಿ ದಿನ ಬಿಟ್ಟು ಇರಲು ಆಗೋದಿಲ್ಲ ಬೇಬಿ ಎಂದು ಹೇಳಿ ಫೋನ್ ಕಟ್ ಮಾಡಿದ್ದಳು. ಕರಣ್ ಮನಸ್ಸಿನಲ್ಲಿಯೇ ಕಾರ್ಯವಾಸಿ ಕತ್ತೆಕಾಲು ಇಡಿ ಅಂತ ಕೇಳಿಲ್ವಾ ಬೇಬಿ, ನೀನು ಹಾಗೆ ನನ್ನ ಕೆಲಸ ಆಗಿ ಆಸ್ತಿ ಪೂರ್ತಿ ನನ್ನ ಹೆಸರಿಗೆ ಆಗುವವರೆಗೂ ನಿನ್ನನ್ನು ಮೆರೆಸಲೇಬೇಕು ಬೇಬಿ, ನನ್ನ ಕೆಲಸ ಒಂದು ಆಗಲಿ, ಆಗಿದೆ ನಿಮಗೆಲ್ಲ, ನಿಜವಾದ ಕರಣ್ ಯಾರು ಎಂದು ಎಲ್ಲರಿಗೂ ಪರಿಚಯ ಮಾಡಿ ಕೊಡುತ್ತೇನೆ ನಿಮ್ಮೆಲ್ಲರಿಗೂ ಎಂದುಕೊಂಡು ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾನೆ. ಇತ್ತ ಸೌಮ್ಯ ವಿಷಾದ ನಗೆ ಬೀರುತ್ತಾ, ಕರಣ್ ಕರಣ್, ನಿನ್ನ ಬಗ್ಗೆ ನನಗೆ ಸ್ವಲ್ಪ ಸ್ವಲ್ಪವೇ ಯಾಕೋ ಅನುಮಾನ ಬರುತ್ತಿದೆ ಬೇಬಿ, ಆ ಅನುಮಾನ ನಿಜ ಆಗದೇ ಇರಲಿ ಅಂತ ಎಲ್ಲ ದೇವರ ಬಳಿ ಬೇಡಿಕೋ ಆಯ್ತಾ, ನನ್ನ ಅನುಮಾನ ನಿಜ ಆಯಿತು ಅಂತ ಇಟ್ಟುಕೋ, ಇಷ್ಟರವರೆಗೂ ನೋಡಿದ್ದೀಯಲ್ಲ ಸೌಮ್ಯ, ಅವಳ ನಿಜವಾದ ಮುಖ ನೋಡಬೇಕು ನೀನು, ಎಷ್ಟು ಪ್ರೀತಿ ನೋಡಿದ್ಯೋ ಅಷ್ಟು ದ್ವೇಷ ನೋಡಬೇಕು ನೀನು ಎಂದುಕೊಂಡು ಮುಂದಿನ ಕೆಲಸ ಮಾಡುವ ಸಲುವಾಗಿ ಮುಂದಿನ ಕೆಲಸ ಕಡೆ ಗಮನ ಕೊಡುತ್ತಾಳೆ. ಆಫೀಸ್ಗೆ ಬಂದ ತನ್ಮಯ್ ಸಮಯ್ ತಮ್ಮ ಕೆಲಸದಲ್ಲಿ ನಿರತರಾದರೆ ಸಹನಾ ಇಂದು ಕರಣ್ ಬಿಟ್ಟು ಮತ್ತೆ ಸಮಯ್ ಇದ್ದ ಕಡೆ ಬಂದಿದ್ದಳು. ಬಂದಿದ್ದೆ ಮತ್ತದೇ ಸುಳ್ಳು ನೆಪ ಹೇಳಿ ಅವನನ್ನು ಕದ್ದು ನೋಡುವುದು, ಅವನನ್ನು ಬೇಕು ಬೇಕು ಅಂತ ಮುಟ್ಟುವುದು, ಅವನ ಬಳಿ ಹೋಗಿ ಫೈಲ್ನಲ್ಲಿ ಡೌಟ್ಸ್ ಇದೆ ಎಂದು ಸುಮ್ಮನೆ ಕೇಳುವುದು, ಹೀಗೆ ಮಾಡುತ್ತಿದ್ದಳು. ಆದರೆ ಇದರ ಪರಿವು ಇರದೆ ಸಮಯ್ ಮಾತ್ರ ಅವಳು ಕೇಳಿದ್ದಕ್ಕೆಲ್ಲ ಉತ್ತರಿಸುತ್ತಾ ಫೈಲ್ ನೋಡುವುದರಲ್ಲಿ ಮುಳುಗಿ ಹೋಗಿದ್ದ. ಅನಯ ಬಂದು ನಾಕ್ ಮಾಡದೆ ಸೀದಾ ಬಂದು ಸಮಯ್ ಕ್ಯಾಬಿನ್ ಒಳಗೆ ಓಪನ್ ಮಾಡಿ ಒಳಗೆ ಬಂದಿದ್ದಳು. ಮಾಡಿದ್ದೆ ಎದುರಿದ್ದ ದೃಶ್ಯ ನೋಡಿ ಅವಳ ಹೊಟ್ಟೆಗೆ ಬೆಂಕಿ ಬಿದ್ದಂತೆ ಆಗಿತ್ತು. ಅದೇ ಸ್ತ್ರೀ ಸಹಜ ಗುಣ, ಹೊಟ್ಟೆ ಕಿಚ್ಚು ಪ್ರತಿಯೊಬ್ಬ ಹೆಣ್ಣಿನಲ್ಲೂ ಇದ್ದೇ ಇರುತ್ತದೆ. ಅವಳ ಎದುರು ಸಮಯ್ ಚೇರ್ ಮೇಲೆ ಕುಳಿತುಕೊಂಡಿದ್ದರೆ ಸಹನಾ ಅವನ ಬಳಿ ಬಗ್ಗಿ ಅಂಟಿಕೊಂಡು ನಿಂತಿದ್ದಾಳೆ. ಅವಳು ಬಗ್ಗಿದ್ದರಿಂದ ಅವಳ ಪೂರ್ತಿ ಕ್ಲೀವೇಜ್ ಫುಲ್ ಶೋ ಆಗುತ್ತಿತ್ತು.
ಆ ಗಮನ ಸಮಯ್ಗೆ ಇರಲಿಲ್ಲ. ಅವರಿಬ್ಬರನ್ನು ಈ ಸ್ಥಿತಿಯಲ್ಲಿ ನೋಡಿ ಅನಯಾಗೆ ಸಹನಾಳನ್ನು ಹಿಡಿದು ಕಪ್ಪಾಳಕ್ಕೆ ಎರಡು ಬಾರಿಸಬೇಕು ಅಂತ ಎನಿಸುವಷ್ಟು ಕೆಟ್ಟ ಕೋಪ ಬರುತ್ತಿತ್ತು. ಒಮ್ಮೆ ಸಮಯನ್ನು ಸಿಟ್ಟಿನಿಂದ ದಿಟ್ಟಿಸುತ್ತಾ ಅಷ್ಟರಲ್ಲಿ ಡೋರ್ ಓಪನ್ ಆದ ಸೌಂಡ್ ಕೇಳಿಸಿಕೊಂಡ ಸಮಯ್ ತಲೆ ಎತ್ತು ನೋಡಲು ಅನಯ ಮುಖ ಕೋಪದಿಂದ ಕುದಿಯುತ್ತಿತ್ತು. ಅದು ಸಮಯ್ ಗಮನಕ್ಕೂ ಬಂದಿತ್ತು. ಆದರೆ ಅನಯ ಯಾಕೆ ಕೋಪ ಮಾಡಿಕೊಂಡಿದ್ದಾಳೆ ಅಂತ ಮಾತ್ರ ಸಮಯ್ಗೆ ತಿಳಿಯಲಿಲ್ಲ. ಚೇರ್ನಿಂದ ಎದ್ದು ನಿಂತ ಸಮಯ್, ಮ್ಯಾಮ್ ಬನ್ನಿ ಒಳಗೆ, ಏನಾದರೂ ಕೆಲಸ ಇತ್ತಾ? ಏನಾದರೂ ಇಂಪಾರ್ಟೆಂಟ್ ಕೆಲಸ ಇದ್ದರೆ ನನಗೆ ಫೋನ್ ಮಾಡಬಹುದಿತ್ತು. ನೀವು ಯಾಕೆ ಇಲ್ಲಿ ತನಕ ಬಂದ್ರಿ? ನಾನೇ ನಿಮ್ಮ ಕ್ಯಾಬಿನ್ಗೆ ಬರುತ್ತಿದ್ದೆ, ಇಲ್ಲಿ ತನಕ ಬರುವ ಕಷ್ಟ ಯಾಕೆ ತೆಗೆದುಕೊಂಡಿದ್ದೀರಿ ಎಂದು ಹೇಳುತ್ತಾನೆ. ಅನಯ ಒಮ್ಮೆ ಸಮಯನ್ನು ಕೋಪದಿಂದ ದಿಟ್ಟಿಸುತ್ತಾ ಸಮಯ್ ಮಾತು ಅನಯಾಗೆ ಕೋಪ ಇನ್ನೂ ಜಾಸ್ತಿ ಮಾಡಿತ್ತು. ತನ್ನ ಮುಖದ ಮೇಲೆ ತೋರಿಕೆ ನಗು ತಂದುಕೊಂಡು, ಮಿಸ್ ಸಹನಾ ಎನ್ನಲು ಸಹನಾ ಇಷ್ಟರವರೆಗೂ ಸಮಯ್ ಗುಂಗಿನಲ್ಲಿ ಇದ್ದ ಕಾರಣ ಅನಯ ಬಂದಿದ್ದು ಅವಳಿಗೆ ತಿಳಿಯಲೇ ಇಲ್ಲ. ಅನಯ ಅವಳ ಹೆಸರು ಕರೆದಿದ್ದೇ ಒಮ್ಮೆಲೆ ಎಚ್ಚರವಾದಂತೆ ಹಾ ಹಾ ಮೇಡಮ್ ಎನ್ನಲು ಸಮಯ್ ಸಹ ಈಗ ಸಹನಾ ಕಡೆಯೇ ನೋಡುತ್ತಾನೆ. ಅನಾಯ, ಮಿಸ್ ಸಹನಾ ಅವರೇ, ಈ ರೀತಿ ಪರಪುರುಷರ ಎದುರು ಎಲ್ಲ ಶೋ ಮಾಡಬೇಡಿ, ಆಮೇಲೆ ನಿಮ್ಮನ್ನು ಬೇರೆನೇ ಎಂದು ತಿಳಿದುಕೊಂಡು ಬಿಡ್ತಾರೆ ಈ ಆಫೀಸ್ನಲ್ಲಿ ಇರುವವರು, ಎಕ್ಸ್ಪ್ರೆಸ್ಲಿ ಹುಡುಗರು ಎಂದಿದ್ದಳು. ಅನಯ ಮಾತು ಸಹನಾಗೆ ಸರಿಯಾಗಿಯೇ ತಾಕಿತ್ತು. ಆದರೆ ಸಮಯ್ಗೆ ಮಾತ್ರ ಅಲ್ಲಿ ಏನು ನಡೆಯುತ್ತಿದೆ ಎಂದು ಆ ತಕ್ಷಣಕ್ಕೆ ತಿಳಿಯುತ್ತಿಲ್ಲ. ಅನಯನ ಸಿಟ್ಟು ಯಾಕೆ ಎಂದು ಸಹ ಅವನಿಗೆ ತಿಳಿಯಲಿಲ್ಲ. ಆದರೆ ಅನಯ ಸಹನಾ ಮೇಲೆ ಕೋಪ ತೋರಿಸುತ್ತಿದ್ದಾಳೆ ಎಂದು ಮಾತ್ರ ಅವನಿಗೆ ತಿಳಿಯುತ್ತಿತ್ತು. ಆ ಕೋಪ ಯಾಕಾಗಿ ಎಂದು ಮಾತ್ರ ಅವನಿಗೆ ಆ ಕ್ಷಣ ಅರ್ಥ ಆಗಲಿಲ್ಲ. ಸಮಯ್ ಈಗ ಸಹನಾ ಅನ್ನು ಸರಿಯಾಗಿ ಗಮನಿಸಿದ್ದ. ಈಗ ಅನಯ ಕೋಪ ಯಾಕೆಂದು ಅವನಿಗೆ ಸರಿಯಾಗಿ ತಿಳಿದಿತ್ತು. ಈಗ ಸಮಯ್ಗೆ ನಿಜಕ್ಕೂ ಹೆದರಿಕೆ ಆಗಿತ್ತು. ಎಲ್ಲಿ ಅನಾಯ ತನ್ನ ಬಗ್ಗೆ ತಪ್ಪು ತಿಳಿದುಕೊಂಡಳೋ ಎಂದು ಹೇಳಿ. ಸಮಯ್ ಮುಂದೆ ಬಂದು ಮಾತನಾಡಬೇಕು. ಅಷ್ಟರಲ್ಲಿ ಅನಾಯ ಸಹನಾ ಬಳಿ ಬರುತ್ತಾ ಸಹನಾ ಪಕ್ಕ ನಿಂತುಕೊಂಡು, ಸಹನಾ, you can go ನಾವ್, ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಫೈಲ್ ಬಗ್ಗೆ ಡಿಸ್ಕಷನ್ ಮಾಡಬೇಕು ಮಿಸ್ಟರ್ ಸಮಯ್ ಅವರ ಬಳಿ. ತುಂಬ ಫೈಲ್ ಬಗ್ಗೆ ವಿಷಯದ ಬಗ್ಗೆ ಮಾತು ಕೂಡ ಆಡಬೇಕು, ನೀವು ಇನ್ನೂ ಹೊರಡಬಹುದು ಎಂದು ಹೇಳುತ್ತಾಳೆ. ಸಹನಾ ಹ್ಞೂ ಎಂದು ಹೇಳಿ ಬರುತ್ತಿದ್ದ ಸಿಟ್ಟನ್ನು ಕಂಟ್ರೋಲ್ ಮಾಡುತ್ತಾ ತನ್ನ ಫೈಲ್ ತೆಗೆದುಕೊಂಡು ಕ್ಯಾಬಿನಿಂದ ಆಚೆ ಹೋಗುತ್ತಾಳೆ. ಅವಳು ಆಚೆ ಹೋಗುತ್ತಿದ್ದಂತೆ ಕ್ಯಾಬಿನ್ ಲಾಕ್ ಮಾಡಿದ ಅನಾಯ ಸೀದಾ ಸಮಯ್ ಬಳಿಗೆ ಬರುತ್ತಿದ್ದರೆ ಅವಳ ಈ ರೀತಿಯ ನಡೆಯನ್ನು ನಿರೀಕ್ಷಿಸದ ಸಮಯ್ ಮಾತ್ರ ಎಲ್ಲಿ ಹೆದರಿಕೆಯಿಂದ ಪೆಚ್ಚುಮುಖ ಮಾಡುತ್ತಾ, ಸುಮ್ಮನೆ ನಿಂತಿದ್ದ. ಸಮಯ್ ಬಳಿ ಬಂದ ಅನಾಯ, ವಾಟ್, ಏನು ಹಾಗೆ ನೋಡುತ್ತಿದ್ದೀರಾ? ಅವಳು ನಿಮ್ಮ ಬಳಿ ಬಂದು ಮೈಯಿಗೆ ಮೈ ತಾಕಿಸುತ್ತಾ ಬಾಡಿ ಶೋ ಮಾಡ್ತಾ ಇದ್ರೆ ನೀವು ಹಲ್ಕಿರಿಯುತ್ತಾ ಅವಳನ್ನೇ ನೋಡ್ತಾ ಇದ್ರಾ ಎಂದು ಹೇಳುತ್ತಾಳೆ. ಸಮಯ್ ಎದರಿ, ಅಯ್ಯೋ ಅನು, ಏನಂತ ಮಾತಾಡ್ತಾ ಇದ್ದೀಯಾ? ನಾನು ಅವಳನ್ನು ಕಣ್ಣೆತ್ತು ನೋಡಿಲ್ಲಪ್ಪ, ನಿಜವಾಗ್ಲೂ ನಿನ್ಮೇಲಾಣೆ, ಪ್ಲೀಸ್, ನಾನು ಅವಳು ನೋಡೇ ಇಲ್ಲ ಎಂದು ಹೇಳುತ್ತಾನೆ. ಅನಯಾಗೆ ಅವನ ಪೆಚ್ಚಾದ ಮುಖ ನೋಡಿ ನಗು ಬರುತ್ತಿತ್ತು. ಆದರೂ ತಡೆದುಕೊಂಡು ಕೋಪದ ಮುಖ ಮಾಡುತ್ತಾ, ಏನು ನಿಜವಾಗಲೂ ನೀವು ಅವಳ ಕ್ಲೀವೇಜ್ ನೋಡಲಿಲ್ವಾ? ಅಷ್ಟು ಕೆಟ್ಟದಾಗಿ ಬಟ್ಟೆ ಹಾಕೊಂಡು ನಿಂತ್ಕೊಂಡಿದ್ಲು ಅವಳು. ಸಮಯ್, ನೋ ನೋ, ಇಲ್ಲ, ನಾನು ನನ್ನ ಕೆಲಸ ಮಾಡ್ತಾ ಇದ್ದೆ ಅಷ್ಟೇ ಅನು, ನಾನು ನಿಜವಾಗ್ಲೂ ನೋಡಿಲ್ಲ. ಅವಳು ಕೇಳಿದ ಡೌಟ್ಸ್ ಬಗ್ಗೆ ಎಲ್ಲ ಕ್ವಶನ್ ಆನ್ಸರ್ ಮಾಡ್ತಾ ಇದ್ದೆ ಅಷ್ಟೇ ನಾನು. ಅನಾಯ, ಸೀರಿಯಸ್ಲಿ? ಅದೇಗೆ ನಂಬಲಿ ನಿಮ್ಮನ್ನು? ಸಮಯ್, ನಾನು ನನ್ನ ಹೆಂಡತಿನೇ ಅಷ್ಟು ಹಾಟ್ ಆ್ಯಂಡ್ ಸೆಕ್ಸಿಯಾಗಿದ್ದಾಳೆ, ಅವಳನ್ನು ಬಿಟ್ಟು ಆ ಥರ್ಡ್ ಕ್ಲಾಸ್ ಗರ್ಲ್ನೆಲ್ಲ ನೋಡೋಕ್ಕಾಗುತ್ತಾ ಎಂದು ಉತ್ತರಿಸುತ್ತಾನೆ. ಅನಯಾಗೆ ತುಂಬಾ ನಾಚಿಕೆಯಾಗಿ ಬಿಟ್ಟಿತ್ತು ಸಮಯ್ ಮಾತು ಕೇಳಿ. ಸಮಯ್ ಸೀದಾ ಅವಳ ಬಳಿಗೆ ಬಂದು ಅವಳ ನಡುವನ್ನು ಬಳಸಿ, Anaya, Anu, look at this. ಈ ಜನುಮಕ್ಕೆ ನೀನೇ ನನ್ನ ಹೆಂಡತಿ, ನಿನ್ನನ್ನು ಬಿಟ್ಟು ಬೇರೆಯವರನ್ನು ನೋಡೋ ಮಾತೇ ಇಲ್ಲ. ನಾನು ಯಾವತ್ತೂ ನಿನ್ನೋನೆ, ನಿನ್ನನ್ನು ಬಿಟ್ಟು ಮತ್ತೊಬ್ಬರು ಎಂದು ನನ್ನ ಜೀವನಕ್ಕೆ ಬರಲು ಸಾಧ್ಯ ಇಲ್ಲ ಎಂದು ಅನಯ ತುಟಿಗೆ ತನ್ನ ತುಟಿ ಬೆರೆಸಿದ್ದ. ಕತೆ ಮುಂದುವರಿಯುವುದು. ನನ್ನ ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆಯಾ? ಹಂಗಾದ್ರೆ ಒಮ್ಮೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಸಿಗ್ತೀನಿ ಇದರ ಮುಂದುವರೆದ ಭಾಗದೊಂದಿಗೆ. ಬಾಯ್.